ನಮಸ್ತೆ ವೀಕ್ಷಕರೇ, ನಾನು ತನುಜಾ ಕೆಬಿ, ಪಾರಂಪರಿಕ ವೈದ್ಯ Yogavana Betta Chitradurga. ತಮಗೆಲ್ಲರಿಗೂ ಯೋಗವನ ಬೆಟ್ಟದ manemaddu ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಅಗಸೆ ಬೀಜದ ಉಪಯೋಗವನ್ನು ತಿಳ್ಕೊಳ್ಳೋಣ ಮತ್ತು ಯಾವ ರೀತಿ ಅಗಸೆ ಬೀಜವನ್ನು ಬಳಕೆ ಮಾಡಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಅಗಸೆ ಬೀಜವನ್ನು ಆದಷ್ಟು ಡ್ರೈ ರೋಸ್ಟ್ ಮಾಡೋದನ್ನು ಕಡಿಮೆ ಮಾಡಿ ಹಸಿ ಅಗಸೆ ಬೀಜವನ್ನೇ ಬಳಕೆ ಮಾಡಬೇಕು. ಈಗ ನೀವು ಡ್ರೈ ರೋಸ್ಟ್ ಹುರಿದ್ಬಿಟ್ಟು ನೀವು ಬಳಸೋದ್ರಿಂದ ಇದು ಅರ್ಧದಷ್ಟು ಪೌಷ್ಟಿಕಾಂಶವನ್ನು ಕಳ್ಕೊಳ್ಳುತ್ತೆ. ಸೊ ಹಾಗಾಗಿ ಹಸಿ ಅಗಸೆ ಬೀಜವನ್ನೇ ಪುಡಿ ಮಾಡಿ ಬಳಕೆ ಮಾಡಿ. ನೀವು ಡೈರೆಕ್ಟ್ ಅಗಸೆ ಬೀಜವನ್ನೇ ತಿನ್ನೋದಾದ್ರೂ ತುಂಬ ಚೆನ್ನಾಗಿ ಜಗದ್ಬಿಟ್ಟು ತಿನ್ನಬೇಕು, ಇಲ್ಲಾಂದರೆ ಅದು ಜೀರ್ಣ ಆಗೋದಿಲ್ಲ. ಹಂಗಾಗಿ ಪುಡಿ ಮಾಡಿ ಆದ್ರೂ ಬಳಕೆ ಮಾಡಿ ಅಥವಾ ಚೆನ್ನಾಗಿ ಜಗದಾದ್ರೂ ಬಳಕೆ ಮಾಡಿ. ಇದರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ನೋಡೋಣ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಈಸ್ಟ್ರೋಜನ್ ಅಂತಹ ಗುಣ ಇರೋದ್ರಿಂದ ಕ್ಯಾನ್ಸರ್ ಬರೋದನ್ನು ಇದು ತಡೆಗಟ್ಟಬಹುದು. ಇದರಲ್ಲೂ ಮುಖ್ಯವಾಗಿ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಈ ಪ್ರೋಸ್ಟೇಟ್ ಕ್ಯಾನ್ಸರ್ ಏನಿದೆ ಇವು ಬರುವಂತಹ ಸಂಭವತೆಯನ್ನು ನಾವು ಇದು ಕಂಟ್ರೋಲ್ ಮಾಡ್ಬೋದು ಅಗಸೆ ಬೀಜವನ್ನು ನಿರಂತರವಾಗಿ ಬಳಕೆ ಮಾಡೋದ್ರಿಂದ. ಮತ್ತು ಇದರಲ್ಲಿ ಡಯಟರಿ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಗೋದ್ರಿಂದ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇರುತ್ತೆ ಅಂಥವರಿಗೆ ಅಗಸೆ ಬೀಜದ ಪುಡಿ ತುಂಬಾ ಸಹಾಯ ಮಾಡುತ್ತೆ. ಮತ್ತು ರಕ್ತದೊತ್ತಡ, ಯಾರಿಗೆಲ್ಲ ರಕ್ತದೊತ್ತಡ ಇರುತ್ತೆ ಅಂಥವರು ಕೂಡ ಪ್ರತಿದಿನ 10 ಗ್ರಾಮಷ್ಟು ಅಗಸೆ ಬೀಜದ ಪುಡಿಯನ್ನು ಕಂಟಿನ್ಯೂಯಸ್ ನೀವು 6 ಮಂತ್ಸ್ ಬಳಸಿದ್ದೇ ಆದರೆ ನೀವು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಡ್ಬೋದು. ಮತ್ತು ಶುಗರನ್ನು ಅಷ್ಟೇ, ಯಾರಿಗೆಲ್ಲ ಮಧುಮೇಹ ಕಾಯಿಲೆ ಇರುತ್ತೆ ಅದನ್ನು ಕೂಡ ಇದರಿಂದ ಕಂಟ್ರೋಲಿಗೆ ಬರುತ್ತೆ. ಸೊ ಅಗಸೆ ಬೀಜದಿಂದ ಇಷ್ಟೆಲ್ಲ ಉಪಯೋಗಗಳಿದೆ, ಆದಷ್ಟು ಬಳಕೆ ಮಾಡ್ಕೊಳ್ಳಿ. ಇವತ್ತಿಂದನೇ ಅಗಸೆ ಬೀಜವನ್ನು ಬಳಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಕೆಲವರಿಗೆ ಅಗಸೆ ಬೀಜದ ಅಲರ್ಜಿ ಇರುತ್ತೆ, ಸೊ ಅಂಥವರು ಒಮೆಗಾ-3 ಸಪ್ಲಿಮೆಂಟ್ಗಳನ್ನು ಕೂಡ ಬೇಕಾದರೆ ಬಳಕೆ ಮಾಡ್ಬೋದು. ನೀವು ಈ ರೀತಿ ಬಳಕೆ ಮಾಡೋದ್ರಿಂದ ಮುಂದೆ ಬರುವಂತಹ ಕಾಯಿಲೆಗಳನ್ನು ನೀವು ನಿಯಂತ್ರಣದಲ್ಲಿ ಇಟ್ಕೋಬೋದು. ಆದಷ್ಟು ಅಗಸೆ ಬೀಜವನ್ನು ಬಳಕೆ ಮಾಡಿ. ಧನ್ಯವಾದಗಳು.